ಈ ದಿನ ನಾವು ಏನು ಕೆಲಸ ಹೇಳಿದ್ರು ಸದಾ ಒಂದಲ್ಲ ಒಂದು ನೆಪ ಹೇಳೋದು, ಮತ್ತು ಮಾಡೋದಕ್ಕೆ ಬರಲ್ಲ ಅಂತ ಬೇರೆ ಬೇರೆ ಏನಾದರೂ ಕಾರಣಗಳನ್ನ ಕೊಡ್ತಾ ಹೀಗೇ ಕಾಲ ಕಳೀತಾ ಇರೋಂಥ ಒಬ್ಬ ಸೋಮಾರಿ ಮಲ್ಲನ ಕತೆ ಕೇಳೋಣವಾ? ಬನ್ನಿ. ಹಿಂದಿನ ಕಥೆಯ ಹೆಸರು ಸೋಮಾರಿ ಮಲ್ಲ. ಸೋಮಾರಿ ಮಲ್ಲನ ಕಥೆಯನ್ನು ಕೇಳಿದ್ದೀರಾ ನೀವು? ಈ ದಿನ ಕೇಳೋಣವಾ? ಮಲ್ಲನು ಎರಡೂರಿನ ಪಟೇಲನ ಮನೆಯ ಆಳು. ಅವನು ಏನೂ ಕೆಲಸಕ್ಕೆ ಬಾರದವನು. ಏನೊಂದು ಕೆಲಸ ಹೇಳಿದರೂ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುವನು. ಒಂದು ದಿನ ಪಟೇಲನಿಗೆ ಪರವೂರಿಗೆ ಹೋಗಬೇಕಾಗಿತ್ತು. ಅಡುಗೆ ಬೇಗನೆ ಆಗಬೇಕೆಂದು ಅವನು ಮುಂಚಿನ ರಾತ್ರಿಯೇ ತನ್ನ ಹೆಂಡತಿಗೆ ತಿಳಿಸಿದ್ದನು. ಪಟೇಲನ ಹೆಂಡತಿ ಬೆಳಕು ಹರಿಯುವ ಮೊದಲೇ ಎದ್ದಳು. ಮಲ್ಲನನ್ನು ಕೂಗಿ ಕರೆದು ಎಚ್ಚರಿಸಿದಳು. ಮೊದಲು ಅವನಿಗೆ ಕೇಳಿಸಲಿಲ್ಲ. ಕರೆದ ಹಾಗೆ ತಲೆಯ ಮೇಲೆ ಮುಸುಕನ್ನು ಇನ್ನೂ ಬಲವಾಗಿ ಎಳಕೊಂಡು ಮಲಗಿದನು. ಕಡೆಗೆ, ದಣಿಗೆ ಪರವೂರಿಗೆ ಹೋಗಬೇಕು ಎಂದು ಗೊತ್ತಿಲ್ಲವೇ? ಅಡುಗೆ ಬೇಗನೆ ತಯಾರಾಗಬೇಕು, ಎದ್ದೇಳು ಏಳು ಎಂದು ಪಟೇಲನ ಹೆಂಡತಿ ಗದ್ದಲ ಮಾಡಿದಳು. ಮಲ್ಲನು ಹಾಗೂ ಹೀಗೂ ಬಾಯಿ ಆಕಳಿಸುತ್ತಾ ಚಾಪೆಯಿಂದ ಎದ್ದನು. ಆಗ ಪಟೇಲನ ಹೆಂಡತಿ, ಮುಸುರೆ ಬೆಳಗೋ ಮಲ್ಲ ಎಂದಳು. ನಂತರ ಪಾತ್ರೆಗಳನ್ನು ಅಡುಗೆ ಕೋಣೆಯ ಹೊರಜಗುಲಿಯಲ್ಲಿ ಇಟ್ಟಳು. ಆಗ ಕಣ್ಣಿನಲ್ಲಿ ನಿದ್ದೆ ಇರುವ ಮಲ್ಲನು, ಕೆಸರಲ್ಲಿ ಬಿದ್ದೇನಲ್ಲ ಎಂದನು. ಮುಸುರೆ ತೊಳೆಯುವ ಜಾಗದಲ್ಲಿ ಕೆಸರಾಗಿತ್ತು. ಕತ್ತಲಲ್ಲಿ ಕಣ್ಣು ಕಾಣದೆ ಬಿದ್ದು ಬಿಟ್ಟಾನು ಎಂದು ಪಟೇಲನ ಹೆಂಡತಿ ನೆನೆಸಿದಳು. ಅಡುಗೆ ಬೇಗನೆ ಆಗಬೇಕಾದ್ದರಿಂದ ತಾನೇ ಪಾತ್ರೆಗಳನ್ನು ಬೆಳಗಿದಳು. ಅನಂತರ ಒಲೆಯ ಮೇಲೆ ಎಸರಿಗೆ ಇಟ್ಟು ಒಲೆಯನ್ನು ಹೊತ್ತಿಸಿದಳು. ಅಕ್ಕಿಯ ಮಡಕೆಯಲ್ಲಿ ಕೈ ಹಾಕಿ ನೋಡಲಾಗಿ ಅಕ್ಕಿ ಖರ್ಚಾಗಿತ್ತು. ಆಗ ಅವಳು ಮಲ್ಲನನ್ನು ಕರೆದು, ಭತ್ತ ಕುಟ್ಟೋ ಮಲ್ಲ ಎಂದು ಹೇಳಿದಳು. ಒನಕೆ ತಾಗೀತಲ್ಲ ಎಂದು ಮಲ್ಲನು ಉತ್ತರ ಕೊಟ್ಟನು. ಓಹೋ, ಭತ್ತ ಕುಟ್ಟಲಿಕ್ಕೆ ಗೊತ್ತೂ ಇಲ್ಲವೋ ಏನೋ, ಹೇಗೂ ಅಡಿಗೆ ಆಗಬೇಕಲ್ಲ ಎಂದು ಹೇಳಿ ಅವಳು ಒಂದಿಷ್ಟು ಭತ್ತವನ್ನು ಕುಟ್ಟಿ ಕೇರಿ ಅದನ್ನು ತೊಳೆದು ಎಸರು ಕುದಿಯುವಾಗ ಪಾತ್ರೆಯಲ್ಲಿ ಹಾಕಿದಳು. ಅನಂತರ ಪಟೇಲನ ಹೆಂಡತಿ ಪಲ್ಯ ಮಾಡಲಿಕ್ಕೆಂದು ಒಳಗಿಂದ ತರಕಾರಿಯನ್ನು ಹೊರಗೆ ತಂದಳು. ಮೆಟ್ಟುಕತ್ತಿಯನ್ನು ಅದರ ಬಳಿಯಲ್ಲಿ ಇಟ್ಟು, ತರಕಾರಿ ಹೆಚ್ಚೋ ಮಲ್ಲ ಎಂದು ಹೇಳಿದಳು. ಆಗ ಮಲ್ಲನು, ಬೆರಳು ಕಡಿದೀತಲ್ಲ ಎಂದನು. ಮಲ್ಲನಿಗೆ ಮೆಟ್ಟುಕತ್ತಿಯಿಂದ ತರಕಾರಿ ಹೆಚ್ಚುವುದಕ್ಕೆ ಗೊತ್ತಿಲ್ಲವೋ ಏನೋ ಎಂದು ಪಟೇಲನ ಹೆಂಡತಿಯು ತಾನೇ ತರಕಾರಿಯನ್ನು ಹೆಚ್ಚಿ ತೊಳೆದು ಒಲೆಯ ಮೇಲೆ ಪಾತ್ರೆಯಲ್ಲಿ ಹಾಕಿದಳು. ಅನ್ನವೂ ಪಲ್ಯವೂ ಬೇಯುತ್ತಾ ಬಂದವು. ಅಷ್ಟರಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಒಂದು ಸೌಟನ್ನು ಒಲೆಯಲ್ಲಿಟ್ಟು ಎಣ್ಣೆಯ ಪಾತ್ರೆಯನ್ನು ಎತ್ತಿದಳು. ಪಾತ್ರೆಯಲ್ಲಿ ಎಣ್ಣೆ ಇರಲಿಲ್ಲ. ಮಲ್ಲನನ್ನು ಗಾಣಿಗನ ಮನೆಗೆ ಓಡಿಸಿ ಎಣ್ಣೆ ತರಿಸಬೇಕೆಂದು ನಿಶ್ಚಯ ಮಾಡಿದಳು.
ಮಲ್ಲನನ್ನು ಕರೆದು ಗಾಣಿಗನ ಮನೆಯಿಂದ ಎಣ್ಣೆ ತಾರೋ ಮಲ್ಲ ಎಂದಳು. ಮಲ್ಲನು ಕೂತಲ್ಲಿಂದ ಗಾಣ ಮುರಿಯಿತಲ್ಲ ಎಂದು ಉತ್ತರ ಕೊಟ್ಟನು. ಆಗ ಪಟೇಲನ ಹೆಂಡತಿ ತುಪ್ಪದಿಂದ ಒಗ್ಗರಣೆ ಹಾಕಿ ಪಲ್ಯವನ್ನು ಒಲೆಯ ಮೇಲಿಂದ ಕೆಳಗೆ ಇಟ್ಟಳು. ಅಷ್ಟರಲ್ಲಿ ಬಚ್ಚಲ ಒಲೆಯಲ್ಲಿ ಬೆಂಕಿ ಹೊತ್ತಿಸಲಿಲ್ಲವೆಂದು ಅವಳಿಗೆ ನೆನಪಾಯಿತು. ಬಚ್ಚಲು ಮನೆಗೆ ಹೋದಾಗ ಅಲ್ಲಿ ಕಟ್ಟಿಗೆ ಚೂರು ಇರಲಿಲ್ಲ. ಆಗ ಪಟೇಲನ ಹೆಂಡತಿಯು ಕಟ್ಟಿಗೆ ಒಡೆಯೋ ಮಲ್ಲ ಎಂದಳು. ಮಲ್ಲನು ಕೂತಲ್ಲಿಂದಲೇ ಕೈಕಾಲು ಕಡಿದೀತಲ್ಲ ಎಂದು ಉತ್ತರ ಕೊಟ್ಟನು. ಕಟ್ಟಿಗೆ ಒಡೆಯುವುದಕ್ಕೆ ಮಲ್ಲನಿಗೆ ಗೊತ್ತಿಲ್ಲವೋ ಏನೋ ಎಂದು ಪಟೇಲನ ಹೆಂಡತಿ ಹಿತ್ತಲಿನ ತರಗೆಲೆಯನ್ನು ತೆಂಗಿನ ಒಣಗರಿಗಳನ್ನು ಒಲೆಗೆ ಇಟ್ಟಳು. ಅನಂತರ ಪಟೇಲನ ಹೆಂಡತಿ ಮಲ್ಲನನ್ನು ಕರೆದು ಒಲೆ ಉರಿಸೋ ಮಲ್ಲ ಎಂದು ಹೇಳಿದಳು. ಮಲ್ಲನು ಕೂತಲ್ಲಿಂದ ಏಳದೆ ಮೀಸೆ ಸುಟ್ಟೀತಲ್ಲ ಎಂದನು. ಮಲ್ಲನಿಗೆ ಉದ್ದ ಗಲ್ಲ ಮೀಸೆ ಇತ್ತು. ಒಲೆಗೆ ಬಾಯಿ ಇಟ್ಟು ಗಾಳಿ ಊದುವಾಗ ಮೀಸೆ ಸುಟ್ಟು ಹೋದೀತು ಎಂದು ಮಲ್ಲನು ಹೇಳುತ್ತಾನೆ ಎಂಬುದಾಗಿ ಪಟೇಲನ ಹೆಂಡತಿ ತಿಳಿದಳು. ಆಮೇಲೆ ತಾನೇ ಬೆಂಕಿಯನ್ನು ಹೊತ್ತಿಸಿದಳು. ಗುಡಾಣದಲ್ಲಿ ನೀರು ಹಾಕಲಿಕ್ಕೆ ಮಲ್ಲನನ್ನು ಕರೆದು ಬಾವಿಯಿಂದ ನೀರು ತಾರೋ ಮಲ್ಲ ಎಂದು ಹೇಳಿದಳು. ಮಲ್ಲನು ಕೂತಲ್ಲಿಂದ ಏಳದೆ ಬಾವೀಲಿ ಬಿದ್ದೇನಲ್ಲ ಎಂದು ಹೇಳಿದನು. ಓಹೋ, ಬಾವಿಯ ನೀರು ಸೇದಲಿಕ್ಕೆ ಮಲ್ಲನಿಗೆ ಬಾರದು ಎಂದು ಪಟೇಲನ ಹೆಂಡತಿಯು ನೆನೆಸಿ ತಾನೇ ನೀರು ಸೇದಿ ಗುಡಾಣ ತುಂಬಿಸಿದಳು. ನೀರು ಬಿಸಿಯಾಯಿತು. ಪಟೇಲನು ಮೀಯಲಿಕ್ಕೆ ಹೋದನು. ಆಮೇಲೆ ಪಟೇಲನ ಹೆಂಡತಿಯು ಮಲ್ಲನನ್ನು ಕರೆದು ಹಾಲನ್ನು ಕರೆಯೋ ಮಲ್ಲ ಎಂದು ಹೇಳಿದಳು. ಮಲ್ಲನು ಕೂತಲ್ಲಿಂದ ಏಳದೆ ದನ ಮೆಟ್ಟೀತಲ್ಲ ಎಂದು ಉತ್ತರ ಕೊಟ್ಟನು. ಮಲ್ಲನಿಗೆ ಹಾಲು ಕರೆಯುವುದಕ್ಕೆ ತಿಳಿಯದು ಎಂದು ಪಟೇಲನ ಹೆಂಡತಿ ನೆನೆಸಿದಳು. ತಾನೇ ಬಿಂದಿಗೆ ಹಿಡಿದುಕೊಂಡು ಹಟ್ಟಿಗೆ ಹೋದಳು. ಹಾಲನ್ನು ಕರೆದು ಅಡುಗೆ ಮನೆಗೆ ತಂದಳು. ಅಷ್ಟರಲ್ಲಿ ಪಟೇಲನು ಮಿಂದು ಬಂದನು. ಹೆಂಡತಿ ಅವನಿಗೆ ಎಲೆ ಇಟ್ಟು ಉಪ್ಪಿನಕಾಯಿ ಇಟ್ಟಳು. ಅನ್ನ ಪಲ್ಯ ಬಡಿಸಿದಳು. ಪಟೇಲನು ಹಾಲು ಹಾಕಿಕೊಂಡು ಊಟ ತೀರಿಸಿದನು. ಪಟೇಲನ ಹೆಂಡತಿ ವೀಳ್ಯದ ಹರಿವಾಣವನ್ನು ತಯಾರು ಮಾಡಿದಳು. ಅದರಲ್ಲಿ ಸುಣ್ಣವಿರಲಿಲ್ಲ. ಸುಣ್ಣ ತಾರೋ ಮಲ್ಲ ಎಂದು ಮಲ್ಲನಿಗೆ ಹೇಳಿದಳು. ಮಲ್ಲನು ಕೂತಲ್ಲಿಂದ ಏಳದೆ ಕಣ್ಣಿಗೆ ಬಿದ್ದೀತಲ್ಲ ಎಂದು ಹೇಳಿದನು. ಪಟೇಲನ ಹೆಂಡತಿಗೆ ಬೇಸರವಾಯಿತು. ನೆರೆಮನೆಯಿಂದ ಒಂದಿಷ್ಟು ಸುಣ್ಣ ತಂದು ವೀಳ್ಯಕ್ಕೆ ಹಚ್ಚಿ ಗಂಡನಿಗೆ ವೀಳ್ಯ ತಯಾರು ಮಾಡಿ ಕೊಟ್ಟಳು. ಪಟೇಲನು ಪಂಚೆಯನ್ನು ಉಟ್ಟುಕೊಂಡು ಹೆಗಲ ಮೇಲೆ ದೋತರವನ್ನು ಹೊದ್ದು ತಲೆಗೆ ರುಮಾಲು ಸುತ್ತಿಕೊಂಡು ಹೊರಟು ಹೋದನು. ಆಮೇಲೆ ಪಟೇಲನ ಹೆಂಡತಿ ಅಡುಗೆ ಮನೆಗೆ ಹೋಗಿ ತಾನೂ ಊಟ ಮಾಡಿದಳು. ಅನಂತರ ಊಟಕ್ಕೆ ಬಾರೋ ಮಲ್ಲ ಎಂದು ಮಲ್ಲನನ್ನು ಕರೆದಳು. ಮಲ್ಲನು ಹಾಗೇ ಏಳು ನನ್ನವ್ವ ಎಂದು ಕೂತಲ್ಲಿಂದ ಜಗ್ಗನೆ ಎದ್ದು ಎಲೆ ಹಾಕಿಕೊಂಡನು.
ಮಲ್ಲನ ಆಲಸ್ಯಕ್ಕೆ ಬುದ್ಧಿ ಕಲಿಸಬೇಕೆಂದು ಪಟೇಲನ ಹೆಂಡತಿಗೆ ಮನಸ್ಸಾಯಿತು. ಅವಳು ಮಲ್ಲನಿಗೆ ಅನ್ನ ಇಟ್ಟಳು. ಮಲ್ಲನು ಪಲ್ಯಕ್ಕಾಗಿ ಅನ್ನ ಬಿಡಿಸಿದನು. ಅಷ್ಟರಲ್ಲಿ ಅವಳು ಒಳಗೆ ಹೋಗಿ ಏಳೆಂಟು ಎಳೆಮೆಣಸುಗಳನ್ನು ಪಲ್ಯದಲ್ಲಿ ಚೆನ್ನಾಗಿ ನುರಿದಳು. ಆಮೇಲೆ ಆ ಬಿಸಿ ಪಲ್ಯವನ್ನು ಅನ್ನದ ಮೇಲೆ ಇಟ್ಟಳು. ಮಲ್ಲನ ಮೂಗಿಗೆ ಪಲ್ಯದ ಒಗ್ಗರಣೆಯ ಪರಿಮಳವು ಚೆನ್ನಾಗಿ ಹಿಡಿದಿತ್ತು. ಅವನು ಹೊಟ್ಟೆ ತುಂಬ ಊಟ ಮಾಡಬೇಕೆಂದು ಆಲೋಚಿಸಿ ಪಲ್ಯವನ್ನು ಅನ್ನದೊಂದಿಗೆ ಕಲಸಿದನು. ಒಂದು ಮುದ್ದೆಯನ್ನು ಬಾಯೊಳಗೆ ತೂರಿಸಿಕೊಂಡನು. ಎಳೆಮೆಣಸಿನ ಖಾರವು ಹೆಚ್ಚಾಗಿ ನಾಲಿಗೆ ಉರಿಯತೊಡಗಿತು. ಕಣ್ಣುಗಳಿಂದಲೂ ಮೂಗಿನಿಂದಲೂ ನೀರು ಸುರಿಯಿತು. ಒಂದರ ಹಿಂದೆ ಒಂದು ತೇಗು ಬರಲು ಆರಂಭಿಸಿತು. ಅಮ್ಮ, ಒಂದಿಷ್ಟು ನೀರು ಕೊಡಿ ಎಂದು ಮಲ್ಲನು ಕೂಗಿ ಕರೆದನು. ಆಗ ಪಟೇಲನ ಹೆಂಡತಿ ಚೆನ್ನಾಗಿ ಬಿಸಿ ಮಾಡಿದ ನೀರನ್ನು ಒಂದು ತಂಬಿಗೆಯಲ್ಲಿ ತಂದಿಟ್ಟಳು. ಕಣ್ಣುಗಳಲ್ಲಿ ನೀರು ತುಂಬಿದ್ದರಿಂದ ತಂಬಿಗೆಯಿಂದ ಹೊಗೆ ಏಳುವುದನ್ನು ಮಲ್ಲನು ಕಾಣದೆ ಅವಸರದಿಂದ ನೀರನ್ನು ಬಾಯೊಳಗೆ ಸುರಿದನು. ಉರಿಯುವ ನಾಲಿಗೆಯ ಮೇಲೆ ಬಿಸಿ ನೀರನ್ನು ಹಾಕಿದೊಡನೆಯೇ ಅಯ್ಯಯ್ಯೋ ಸತ್ತೆ ಎಂದು ಗೋಳಿಟ್ಟನು. ಆ ದಿನ ಅವನಿಗೆ ಊಟ ಮಾಡುವುದಕ್ಕೆ ಆಗಲಿಲ್ಲ. ಮರುದಿನ ಇಂಥ ಸೋಮಾರಿಯನ್ನು ಮನೆಯಲ್ಲಿ ಇಡಬಾರದು ಎಂದು ಅವನಿಗೆ ಮನೆಯಿಂದ ಹೊರಡಿಸಿದರು. ಮಲ್ಲನಿಗೆ ಆಮೇಲೆ ಎಲ್ಲಿಯೂ ಕೆಲಸ ಸಿಗದೆ ಅವನು ಊರೂರು ಅಲೆಯಬೇಕಾಯಿತು. ಆಗ ಅವನನ್ನು ಕಂಡವರೆಲ್ಲರೂ ಸೋಮಾರಿ ಮಲ್ಲ, ಕೆಲಸಕ್ಕೆ ಸಲ್ಲ, ಹೊಟ್ಟೆಗೆ ಇಲ್ಲ, ಕತೆ ಕೇಳಿ ಎಲ್ಲ ಎಂದು ಅವನಿಗೆ ತಮಾಷೆ ಮಾಡುತ್ತಿದ್ದರು. ಧನ್ಯವಾದಗಳು.